GST ಕಡಿತ, ಬಿಜೆಪಿ ವಿರುದ್ಧ ಖರ್ಗೆ ಆಕ್ರೋಶ. ಬಾವಿಗೆ ತಳ್ಳಿದವರು ಈಗ ಏಣಿ ಇಡಿಸುತ್ತಿದ್ದಾರೆ. ಗಬ್ಬರ್ ಸಿಂಗ್ ಟ್ಯಾಕ್ಸ್ ಇಳಿಕೆ ಖಂಡಿಸಿದ ಖರ್ಗೆ. GST ಸರಿ ಇಲ್ಲ, GST ಸರಿ ಇಲ್ಲ, ಅದನ್ನು ಕಿದಾಕ್ತೀವಿ ಅಂತಿದ್ರು. ಈಗ GSTಯಲ್ಲಿ ಇಳಿಕೆ ಆದ ನಂತರ ಕಾಂಗ್ರೆಸ್ಸಿಗರು ಕೇಂದ್ರ ಸರ್ಕಾರದ ವಿರುದ್ಧ ಟೀಕೆಯನ್ನ ಮುಂದುವರಿಸಿದ್ದಾರೆ. ಹೌದು, ರಾಜ್ಯದಲ್ಲಿ GST ದರ ಕಡಿತ ಜಾರಿಗೆ ಬಂದ ಬೆನ್ನಲ್ಲೇ ಕಾಂಗ್ರೆಸ್ ನಾಯಕ ಮತ್ತು ಸಚಿವ ಪ್ರಿಯಾಂಕ್ ಖರ್ಗೆ ಬಿಜೆಪಿ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಎಂಟು ವರ್ಷಗಳ ಕಾಲ ಲೂಟಿ ಮಾಡಿ ಈಗ ಉಳಿತಾಯ ಉತ್ಸವ ಎಂಬ ನಾಟಕ ಬೇಕಾ ಅಂತ ಪ್ರಶ್ನಿಸಿದ್ದಾರೆ. ಈ ಕಡಿತವನ್ನ ಗಬ್ಬರ್ ಸಿಂಗ್ ದರೋಡೆಯ ತೀವ್ರತೆ ಇಳಿಕೆ ಅಂತ ವ್ಯಂಗ್ಯ ಮಾಡಿದ್ದಾರೆ. ಹಾಗಾದ್ರೆ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಟ್ಯಾಕ್ಸ್ ಇರಲ್ವಾ ಅನ್ನೋ ಪ್ರಶ್ನೆ ಕಾಡುತ್ತೆ. ಅದಕ್ಕೆ ಪ್ರಿಯಾಂಕ್ ಖರ್ಗೆ ಉತ್ತರ ಕೊಡಬೇಕು. ಅದಿರಲಿ, ಪ್ರಿಯಾಂಕ್ ಖರ್ಗೆ ಅವರ ಟ್ವೀಟ್ನಲ್ಲಿ ಜನರನ್ನ ಬಾವಿಗೆ ತಳ್ಳಿದ್ದು ಇವರೇ, ಈಗ ಏಣಿ ಹಾಕಿ ಮೇಲೆ ಕೆತ್ತುವ ನಾಟಕ ನಡೆಯುತ್ತದೆ ಎಂಬ ತೀಕ್ಷ್ಣ ಟೀಕೆ ಇದೆ. GST ದರ ಕಡಿತಕ್ಕೆ ಕ್ರೆಡಿಟ್ ಪಡೆಯಲು ಬಿಜೆಪಿ ಹವಣಿಸುತ್ತಿದೆ, ಆದರೆ ಕಳೆದ ಎಂಟು ವರ್ಷಗಳ ಆರ್ಥಿಕ ಧ್ವಂಸಕ್ಕೆ ಹೊಣೆಗಾರರು ಅವರು ಅಂತ ಹೇಳಿದ್ದಾರೆ. ಕಳೆದ ಕೆಲ ವರ್ಷಗಳಿಂದ ರಾಹುಲ್ ಗಾಂಧಿ GST ದರ ಇಳಿಸಬೇಕು ಅಂತ ಆಗ್ರಹಿಸುತ್ತಿದ್ದಾಗ ಅದನ್ನು ವ್ಯಂಗ್ಯವಾಗಿ ನಿರಾಕರಿಸಿದ ಬಿಜೆಪಿ ಈಗ ಜನಾಕ್ರೋಶಕ್ಕೆ ಬೆದರಿ ಹಿಂದೆ ಸರಿದಿದೆ ಅಂತ ಖರ್ಗೆ ವಾಗ್ದಾಳಿ ನಡೆಸಿದ್ದಾರೆ. ಮಾಸ್ಟರ್ ಸ್ಟ್ರೋಕ್ ಎನ್ನುವ ಭಾಷೆಯ ಹಿಂದೆ ಆರ್ಥಿಕ ವಿಫಲತೆಗಳನ್ನು ಮರೆಮಾಚಲು ಯತ್ನ ನಡೆಯುತ್ತಿದೆ ಅಂತ ದೂರಿದ್ದಾರೆ. ಈಗ ಜಾಸ್ತಿ ಆಯಿತು ಕಿತ್ತಾಕ್ತೀವಿ ಅಂತ ಹೇಳಿದ್ರೆ ಕಡಿಮೆ ಮಾಡವ್ರೆ, ನಾವು ಹೇಳಿದ್ಕೆ ಮಾಡೋರು ಅಂತ ಹೇಳ್ಕೊಳ್ಳಿ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಗೊತ್ತಿರಲಿ, ಪೆಟ್ರೋಲ್ ಡೀಸೆಲ್ ಮೇಲೆ ಕೇಂದ್ರ ರಾಜ್ಯ ಇಬ್ಬರು ಹಾಕೊಂಡು ತೆರಿಗೆನ ಡಬಲ್ ಮಾಡ್ಕೊಂಡು ವಸೂಲಿ ಮಾಡ್ತಾ ಇದ್ದೀರಿ. ಅದನ್ನು GST ವ್ಯಾಪ್ತಿಗೆ ತಗೊಂಬನ್ನಿ. ಯಾಕೆ ನಮ್ಮ ತೆರಿಗೆ ಹಣವನ್ನು ಕಮಿಷನ್ ಲೆಕ್ಕದಲ್ಲಿ ಫಾರ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಮಾಡ್ಕೊಂಡು ಲೂಟಿ ಮಾಡ್ತಾರೋ ಸರ್ಕಾರಗಳ ಬಗ್ಗೆ ಆಕ್ರೋಶ ಇದೆ. GST ಏರಿಕೆಯಾದಾಗ ಒಂದು ಕತೆ, ಇಳಿಕೆಯಾದಾಗ ಮತ್ತೊಂದು ಕತೆ. ಈಗ ಅವ್ರು ಇಳಿಸೋರಲ್ಲ, ರಾಹುಲ್ ಗಾಂಧಿಯವರು ಹೇಳಿದ್ಕೆ ಇಳಿಸೋರು ಅಂತ ಖುಷಿ ಪಡಿ ಪ್ರಚಾರ ಮಾಡ್ಕೊಳ್ಳಿ. ಬಟ್ ಇಳಿಸಿದ ಬಗ್ಗೆ ದೂರದ್ರಲ್ಲಿ ಏನಿದೆ ಅದರ ಅರ್ಥ? ಬಟ್ ಮುಂದೆ ಆ ಪೆಟ್ರೋಲ್ ಡೀಸೆಲ್ನ GST ವ್ಯಾಪ್ತಿಗೆ ತಂದರೆ ಭಾಳ ಅನುಕೂಲ. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಗಳು ಪೆಟ್ರೋಲ್ ಡೀಸೆಲ್ ದರವನ್ನು ಏರಿಕೆ ಮಾಡಿ ಲೂಟಿ ಮಾಡ್ತಾರೆ ಇಬ್ಬರು ಸೇರ್ಕೊಂಡು. ಸೊ ಅದನ್ನು ಇಲ್ಲಿಗೆ ತರಬೇಕು ಅಲ್ವಾ? ನೋಡೋಣ ಏನಾಗುತ್ತೆ ಅಂತ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.